Hi guys, welcome back to Darshu's diary YouTube channel. ನಾನಿವತ್ತು ಎಲ್ಗೆ ಹೋಗ್ತಾ ಇದ್ದೀನಿ ಅಂದರೆ ಕಳ್ಸಾಗ ಹೋಗ್ತಾ ಇದ್ದೀನಿ. ಅದು ಗಾಡೀಲಿ, 3 ಗಾಡೀಲಿ ಹೋಗ್ತಾ ಇರೋದು. ಟೋಟಲ್ 5 ಮೆಂಬರ್ಸು. ನಾನು ಮತ್ತು ಇನ್ನೂ 4 ಜನ ಬರ್ತಾರೆ, ಅವ್ರನ್ನ ತೋರಿಸ್ತೀನಿ ಯಾರು ಅಂತ. ಮನೋಜಣ್ಣ ಅಂತ ಒಬ್ರು ಇದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಗಾಡೀಲಿ ಹೋಗ್ತಾ ಇರೋದು ಎಲ್ಲ. ಇವಾಗ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ 3 ಗಂಟೆಗೆ ಹೊರಡಬೇಕು. ಇವಾಗ 2:30, ಇನ್ನೇನೊಂದು ಅರ್ಧ ಅವರಲ್ಲಿ ಹೊರಡ್ತೀವಿ. ಹೋಗ್ತಾ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಹೊರಟಿದ್ದೀವಿ. 3 ಗಂಟೆಗೆ ಬಿಡಬೇಕಿತ್ತು, ಆದರೆ 5:30 ಆಗೋಯ್ತು. ಇನ್ನು 311 ಕಿಲೋಮೀಟ್ರ್ ಇದೆ ಇಲ್ಲಿಂದ, ನಮ್ಮ ಮನೆಯಿಂದ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ. 5:30 ಆಗಿದೆ ಆಗಲೇ. ಇಲ್ಲೇ ಹೋಗೋಷ್ಟು ಲೇಟ್ ಆಗುತ್ತೆ. ನಾನು ಸಿಂಗಲ್ಲು, ಇದೊಂದ್ರಲ್ಲೇ ಒಂದು ಗಾಡೀಲಿ ನಾನು ಒಬ್ಬ ಹೋಗ್ತಾ ಇರ್ತೀನಿ. ಇನ್ನು ಅವರಿಬ್ಬರು, ಅವ್ರಿಗೆ ಸಪ್ರೇಟ್ ಸಪ್ರೇಟ್ ಗಾಡಿ ಇದೆ. 6 ಅವರ್ ತೋರಿಸ್ತಾ ಇದೆ. ನೋಡೋಣ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಗಾಡಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ನನ್ನ ಗಾಡಿಯಲ್ಲಿ ಆಗಲ್ಲ ಅಂದ್ಬಿಟ್ಟು ಈ ಬೈಕ್ ಇಸ್ಕೊಂಡ್ ಬಂದಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಈಗ ಟೈಮು 9:54. ಇನ್ನು ಹಾಸನ್ಗೆ 50 ಕಿಲೋಮೀಟ್ರ್ ಐತೆ. ಇಲ್ಲೇ ಟೋಲ್ ಹತ್ರ ನಿಲ್ಸಿದ್ವಿ. ಇವಾಗ ಊಟ ಮಾಡಿಕೊಂಡು ಮುಗೀತು. ಇವಾಗ ಮತ್ತೆ ಹೊರಡಬೇಕು. ಗೊತ್ತಿಲ್ಲ, 3 ಗಂಟೆ ತೋರಿಸ್ತಾ ಇದೆ. ಮಾರ್ನಿಂಗ್ 3 ಓ ಕ್ಲಾಕಿಗೆ ಹೋಗ್ತೀವಿ ಅಂತ. ನೋಡೋಣ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಚಳಿ ಫುಲ್ಲು, ಅದಕ್ಕೆ ಇವಾಗ ಜರ್ಕಿನೆಲ್ಲ ಹಾಕೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎರಡನೇ ಸಲ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊತೀವಿ ಇವಾಗ ಮನೋಜಣ್ಣ. ನಾನು ವ್ಲಾಗ್ ನೋಡ್ಕೊಂಡು ಗಾಡಿ ಓಡಿಸ್ಕೊಂಡು ಬರ್ತಾಯಿದ್ದೆ. ಏನು ಬೋರ್ ಆಗ್ತಾಯಿಲ್ಲ, ಆರಾಮಾಗಿ ಹೋಗ್ತಾಯಿದ್ದೀವಿ. ಬನ್ನಿ ಹೊರಡೋಣ. ಗೈಸ್, ಟೈಮ್ ನೋಡಿ 1:51. ಇವಾಗ ಇನ್ನು 50 ಕಿಲೋಮೀಟರ್ಸ್ ಇದೆ ಅಷ್ಟೇ. ಇವಾಗ ಟೀಗೆ ಅಂತ ನಿಲ್ಸಿದ್ವಿ, ಅಲ್ಲಿ ಗಾಡಿ ನಿಲ್ಸಿದ್ವಿ ನೋಡಿ. ಟೀ ಕುಡಿಯೋಕ್ಕಂತ ಬಂದ್ವಿ. ಇಲ್ಲಿ ಚಳಿ ಕಾಯಿಸ್ಕೊಳಕ್ಕೆ ನೋಡಿ ಈಚೆನೇ ಇಟ್ಬಿಟ್ಟವ್ರೆ. ಈಚೆ ಕುತ್ಕೊಂಡೆಲ್ಲ ಹೋಗೋರು ಬರೋರೆಲ್ಲ ಟೀ ಕುಡ್ಕೊಂಡು ಇಡ್ಲಿ ಎಲ್ಲ ತಿನ್ಕೊಂಡು ಅವರೇ. ಫುಲ್ ಚಳಿ ಇಲ್ಲಿಂದ ಸ್ಟಾರ್ಟು. ರೋಡ್ ಫುಲ್ಲು ಫಾಗ್ ತುಂಬ್ಕೊಂಡೈತೆ, ಇಲ್ಲಿ ಕಾಣಿಸ್ತಾ ಇಲ್ಲ. ಮುಂದೆ ಹೋಗ್ತಾ ರೆಕಾರ್ಡ್ ಮಾಡಿ ತೋರಿಸ್ತೀನಿ ರೀ. ಇಲ್ಲಿ ಗಾಡಿ ಬರ್ತೈತೆ ನೋಡಿ, ಇವಾಗ ಕಾಣಿಸೋದೇ ಇಲ್ಲ ಗಾಡಿ. ಫುಲ್ಲು ಫಾಗ್ ತುಂಬ್ಕೊಂಡೈತೆ, ಮುಂದೆಗಡೆ ತೋರಿಸ್ತೀನಿ ರೀ. ಘಾಟ್ ಸೆಕ್ಷನ್ ಎಂಟ್ರಿ ಆಗಿ ಹೋಗ್ತಾ ಇದ್ದೀವಿ. Full round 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 ಹೊಡಿತಾನೆ ಇದೀವಿ. ಅವಾಗಿಂದ ತಲೆನೇ ಒಂಥರ ಸುತ್ತತೈತೆ. ಒಂದು 50 ಕಿಲೋಮೀಟ್ರು ಫುಲ್ಲು ಘಾಟ್ ಸೆಕ್ಷನ್ನೇ ಐತೆ. ಇಲ್ಲಿ ಬೇರೆ ಫುಲ್ಲು ಚಳಿ. ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ, ಆದರೆ ಸಿಗ್ತಾನೇ ಇಲ್ಲ. ಆಗಲೇ ಎಷ್ಟು ಒಂದು 2 ಅವರ್ ಮೇಲೆ ಆಯಿತು ನಾವು ಘಾಟ್ ಸೆಕ್ಷನ್ ಸ್ಟಾರ್ಟ್ ಮಾಡಿ, ಆದರೂ ಇನ್ನೂ ಹೋಗ್ತಾನೆ ಇದ್ದೀವಿ. ಸ್ಲೋ ಆಗಿ ಹೋಗ್ಬೇಕಲ್ವಾ, ಅದಕ್ಕೆ ಹೋಗ್ತಾ ಇದ್ದೀವಿ. ಮುಂದೆಗಡೆ ಹೆಂಗೋ ಎಂಟಾರ್ಕ್ಗೆ ಅವಣ್ಣ ಫುಲ್ಲು ಫಾಗ್ ಲೈಟ್ಸು ಅದು ಇದೆಲ್ಲ ಹಾಕ್ಸ್ಕೊಂಬಂದಿರೋದಕ್ಕೆ ರೋಡ್ಗೆಲ್ಲ ಫುಲ್ಲು ಬೆಳಕು.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಟಣ್.
ಅದಕ್ಕೆ ಅವಣ್ಣನ ಮುಂದೆ ಕಳಿಸಿ ನಾವೆಲ್ಲ ಹಿಂದೆ ಹೋಗ್ತಾ ಇದೀವಿ. ಬಂತು ಅನಿಸುತ್ತೆ ಮನೆ ಇವಾಗ. ಇವಾಗ ನೈಟ್ ಆಗಿರೋದಕ್ಕೆ ಏನು ಕಾಣಿಸಲ್ಲ, ಸುತ್ತಮುತ್ತ ಗುಂಡಿ ಇದ್ರು ಏನು ಕಾಣಿಸಲ್ಲ. ಬೆಳಗ್ಗೆ ಇನ್ನೂ ತೋರಿಸ್ತೀನಿ ರೀ ನಿಮಗೆ. ಫುಲ್ಲು ಕಾಫಿ ಎಲ್ಲ ಬೆಳೆದವ್ರೆ ಇಲ್ಲಿ. ನೋಡೋಣ ಮುಂದೆ.
ಇನ್ನೇನು ಬಂತು ಅಂತ ಅನಿಸುತ್ತೆ. ಇವಾಗ ಬಂದು ರೀಚ್ ಆಗಿದ್ದೀವಿ. ಇಲ್ಲೇ ಮನೆ ಅಂತೆ, ನೋಡೋಣ. ಫುಲ್ಲು ಕಾಡು ಥರ ಐತೆ ನೋಡಿ. ಅಲ್ಲಿ ಗೇಟ್ ಹಾಕಿದ್ದಾರೆ, ಅದಕ್ಕೆ ಗೇಟ್ ತೆಗಿತಾವ್ರೆ. ಎಂಥ ಕಾಡು ಮಾರಾಯ, ಒಂದು ನಾಯಿ ಕೂಡ ಓಡಾಡ್ತಿಲ್ಲ. ಸುತ್ತಮುತ್ತ ಫುಲ್ಲು ಕತ್ಲೆ. ಸೆಂಟ್ರಲ್ ಮನೆ ಕಟ್ಕೊಂಡು ಹೆಂಗವ್ರೋ ಗೊತ್ತಿಲ್ಲ ಇಲ್ಲಿ. ನೋಡೋಣ ಬನ್ನಿ ಹೆಂಗೈತೆ. ಇನ್ನ ಮೇಲೆ ಹೋಗ್ತಾವ್ರೆ. ಇಲ್ಲೇ ಲಾಸ್ಟ್ ಗಾಡಿ, ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿ ಹೋಗೋಣ ಮೇಲೆ.
ನಾಯಿಗೆ ಹೇಗೆ ಜೀವ ಆಯ್ತು? ಗೇಟಾಗಿ ಬಂದಿಲ್ಲ.
ಕಳ್ಸೋದು ಬಜೆಟ್ ಫ್ರೆಂಡ್ಲಿ ಗೇಟ್ ಇದು, ಮೂರೇ ಮೂರು ಕೋಲು. ನಮ್ಮ ಮನೋಜಣ್ಣ ಮುಂದೆಗಡೆ ನುಗ್ತೈತೆ ಅವಾಗಿಂದ, ಏನಾದ್ರು ಸಡನ್ನಾಗಿ ಅಡ್ಡ ಬರಬೇಕು. ಟೈಮು 3:45 ಆಗೈತೆ. ಇವಾಗ ಬಂದು ರೀಚ್ ಆಗಿದ್ದೀವಿ. ಫುಲ್ಲು ಕಾಡು, ಕಾಡೊಳಗಡೆ ಮನೆ. ಇಲ್ಲಿ ಗಾಡಿ ನಿಲ್ಸಿದ್ವಿ. ಅಪ್ಪ, 50 ಕಿಲೋಮೀಟ್ರ್ ಫುಲ್ಲು ಘಾಟ್ ಸೆಕ್ಷನ್ ಐತೆ. ರೌಂಡ್ ಹೊಡೆದು ರೌಂಡ್ ಹೊಡೆದು ಇಷ್ಟೊತ್ತರೆಗೂ ಇವಾಗ ಬಂದಿದ್ದೀವಿ. ನಮ್ಮ ಡಾಗೇಶ್ ಬ್ರೋ ಇನ್ನ ಮಲ್ಕೊಳ್ದಾರೆ ಎದ್ದೆ ಅವರೇ, welcome ಮಾಡಕ್ಕೆ ಕಾಯ್ತಾವ್ರೆ. ಬಂದರು ಬಂದರು. Hi bro Dagesh.
One eternity later.
ಇವಾಗ ಬೆಳಗ್ಗೆ ಎದ್ವಿ 8:30ಗೆ. ಎಲ್ಲ ಎದ್ದು ರೆಡಿ ಆಗ್ತಾಯಿದ್ದೀವಿ, ಬೇಗ ಬೇರೆ ಯಾವ್ದಾನ ಒಂದು ಪ್ಲೇಸ್ಗೆ ಹೋಗೋಣ ಅಂತ. ಇಲ್ಲಿ ಇನ್ನೊಬ್ಬರು ಕೂಡ ಜಾಯ್ನ್ ಆದರು ಎಕ್ಸ್ಪಲ್ಸಿಂದ. ನೈಟ್ ಬಂದ್ವಲ್ಲ, ಅಲ್ಲೇ ಡೌನು ಗೇಟ್ ನೋಡಿ, ಬರೀ 3 ಕೋಲ್ ಜರ್ಗ್ಸಿದ್ರೆ ಗೇಟ್ ಅದು. ಸೀದಾ ಹಿಂಗೆ ಮೇಲೆ ಬಂದರೆ ಅಲ್ಲಿರೋದೇ ಮನೆ. ಈ ಥರ ಕಾಡಲ್ಲಿ ಸುತ್ತ ಕಾಡು ನೋಡಿ. ಈ ಥರ ಸೆಂಟ್ರಲ್ಲಿ ಒಂದೊಂದು ಮನೆ ಮಾತ್ರ ಇರುತ್ತೆ ಇಲ್ಲಿ, ಜಾಸ್ತಿ ಮನೆ ಇರಲ್ಲ. ಸುತ್ತ ಇದೇನೋ ಕಾಫಿ ಅನಿಸುತ್ತೆ, ದಳ ಬೆಳ್ಕೊಂಡಿರ್ತಾರೆ. ಹುಡುಗರುಗಳೆಲ್ಲ ಕ್ರಿಕೆಟ್ ಆಡ್ತವ್ರೆ.
ಬನ್ನಿ, ಇವಾಗ ಫಸ್ಟು ಯಾವ ಜಾಗಕ್ಕೆ ಹೋಗ್ತೀವಿ ನೋಡೋಣ. Kudremukha ಹೋಗೋಣ ಅಂದ್ಕೊಂಡಿದ್ದೀವಿ. Kudremukha ಬಿಡ್ತಾ ಇಲ್ವಂತೆ, ಕೇಳಿದ್ದಾರೆ ಯಾರಿಗೋ ಪರ್ಮಿಷನ್ ಇಲ್ಲೇ ಗೊತ್ತಿರೋರು. ನೋಡೋಣ, ಬಿಟ್ಟರೆ ಹೋಗೋಣ. ಅಲ್ಲಿಂದ ಸೋರ್ಮನೆ ಫಾಲ್ಸ್ ಐತೆ, ಅಲ್ಲಿಗೂ ಹೋಗೋಣ ಬನ್ನಿ. ಗೈಸ್, ಇಲ್ಲಿ ನೋಡಿ ನಾಯಿ ಮರಿ ಐತೆ. ಇದು ಜರ್ಮನ್ ಶೆಫರ್ಡ್ ನಾಯಿ ಮರಿ ಅಲ್ಲ ಇದು. ಇದು ಹೆಸರು ಕ್ಯಾಡಬಾಮ್.
ಪ್ಯಾಬ್ಲೋ ಎಸ್ಕೋಬಾರ್ ಅಂತ.
100 CR worth, 100 CR worth. ನೋಡಿ, ಇದು ಕೆಳಗಡೆ ಊಟಕ್ಕೆ ಹಾಕಿರೋ ಬಾಳೆ ಎಲೆ ಅಮೇರಿಕಾಯಿಂದ ತರಿಸಿರೋದು. ನೋಡಿ, ಬರೋಷ್ಟ್ರಲ್ಲಿ ಫ್ಲೈಟಲ್ಲೆಲ್ಲ ಕಪ್ಪಗಾಗಿ ಹೋಗಿದೆ. ಇದ್ರದ್ದೇನು ಸ್ಪೆಷಾಲಿಟಿ ಅಂದರೆ ಬಾಳೆ ಎಲೆ ಮತ್ತೆ ಯೂಸ್ ಆಗಬೇಕು ಅಂತ ಅದು ಗೊತ್ತು ನಾಯಿಗೆ. ಅದಕ್ಕೆ ನೋಡಿ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿ ಇಕ್ಕೋತಾ ಇದೆ ನಾಳೆ ಊಟ ಮಾಡೋಕ್ಕೆ. ಇನ್ನೊಂದು ಸ್ವಲ್ಪ ಹೊತ್ತು ಇದೆಲ್ಲ ತಿಂದಾದ್ಮೇಲೆ ಫುಲ್ಲು ಎಣ್ಣೆ ಹೊಡೆದವ್ರ ಥರ, ಕುಡ್ದವ್ರ ಥರ
ಒಳ್ಳೆ ಕುಡುಕ್ರ ತರ, ಡ್ರಗ್ ಅಡಿಕ್ಟ್ ತರ
ಯಾವಾಗಲೂ ಹಂಗೆ ಬಿದ್ದಿರುತ್ತೆ ನಾಯಿ ಇದು. ಮತ್ತು ಈ ಚೈನ್ ಇದೆಯಲ್ಲ, ಈ ಚೈನು ಕಬ್ಬಣದಲ್ಲ, ಇದು ಸ್ಪೆಷಲ್ಲಾಗಿ ಮಾಡಿಸಿರೋದು ಅದಕ್ಕೋಸ್ಕರ. ಪಕ್ಕಾ 100 CR worth. Guys, ಇಲ್ಲಿ ನೋಡಿ, ಆ ನಾಯಿ ಆ ಮಕ್ಳ ಹತ್ರ ಬ್ಯಾಟ್ ತೋರಿಸಿದ್ರೆ ಸಾಕು, ಅವ್ರು ಹೊಡೆಯಕ್ಕೆ ಬಂದವ್ರೆ ಅಂದ್ಬಿಟ್ಟು, ಹೊಸಬ್ರಲ್ವ ಅವರು, ಅದಕ್ಕೆ. ಮಕ್ಳಿಗೆ ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ಬ್ಯಾಟ್ ತಗೊಂಡ್ರೆ ಸಾಕು ಕಚ್ಚಾಗಿ ಬರ್ತೈತೆ.
ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅಲ್ಲ.
ನೋಡಿ, ನೈಟ್ ಬಂದಿರೋದು 50 ಕಿಲೋಮೀಟ್ರು. ಇಲ್ಲಿ ಬೇಳೂರು ಆದಮೇಲೆ ಒಂದು ಒಳಗಡೆ ರೋಡು ಬರುತ್ತೆ, ಅಲ್ಲಿಂದ ಒಳಗಡೆ ತಗೊಂಡವರು ಫುಲ್ಲು ಈ ಥರ ಫುಲ್ಲು ಘಾಟ್ ಸೆಕ್ಷನು ತಿರ್ಗಿಸಿ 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 ಗಾಡಿ ಎಲ್ಲ ತಲೆ ಎಲ್ಲ ಗಿರ್ರ್ ಅಂದ್ಬಿಟ್ಟಿತ್ತು ನಮಗೆಲ್ರಿಗೂ. ಫುಲ್ಲು 50 ಕಿಲೋಮೀಟ್ರ್ ಫುಲ್ಲು ಹಂಗೆ ರೌಂಡ್ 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 ಹಾಕೊಂಡು ಹಾಕ್ಕೊಂಡು ಕೊನೆಯಾಗಿ ಇಲ್ಲಿ ಬಂದಿದ್ದೀವಿ ಕಳ್ಸಾಗ. ಇವಾಗ ಹೋಗ್ಬೇಕಾದ್ರೆ ಮತ್ತೆ ನೋಡಬೇಕು, ಬೇಗ ಬಿಡಬೇಕು ಈ ಸಲ. ಗೈಸ್, ಇವಾಗ Kudremukha ಹೋಗೋಣ ಅಂತ ಬಂದ್ವಿ. ಇಲ್ಲಿ ಕುದುರೆಮುಖಗೆ ಎಂಟ್ರಿ ಇಲ್ವಂತೆ, ಏನಂತ ಗೊತ್ತಿಲ್ಲ, ಎಂಟ್ರಿ ಇಲ್ಲ ಕುದುರೆಮುಖಗೆ. ಅದಕ್ಕೆ ಇಲ್ಲಿ ಯಾರನ್ನ ರಿಲೇಟಿವ್ಸ್ ಮನೆಗೆ ಇದ್ರೆ ಮಾತ್ರ ಬಿಡ್ತಾವ್ರೆ. ಅದಕ್ಕೆ ಇಲ್ಲಿ ಒಬ್ಬರು ರಿಲೇಟಿವ್ಸ್ ಇದ್ದರು ಅವ್ರಿಗೆ, ಅದಕ್ಕೆ ಅವ್ರ ಜೊತೆ ಇಲ್ಲಿ ರಿಲೇಟಿವ್ ಮನೆಗೆ ಹೋಗ್ತೀವಿ ಅಂತ ಬಂದು ಹಂಗೆ ರಿಲೇಟಿವ್ ಮನೆಗೆ ಹೋಗಿ ಹಂಗೆ Kudremukha ದೂರದಿಂದ ನೋಡ್ಕೊಂಬರೋಣ ಅಂತ ಬಂದ್ವಿ. ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇತ್ತು, ಇಲ್ಲಿ ಟೀ ಕುಡಿಯೋಣ ಅಂತ ಸ್ಟಾಪ್ ಮಾಡಿದ್ರು. ಇವಾಗ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಇಲ್ಲೇ ಬ್ರಿಡ್ಜ್ ಇತ್ತು ನೋಡೋಣ ಅಂತ ಬಂದೆ. ಕೆಳಗಡೆ ನದಿ ಹರ್ಕೊಂಡು ಹೋಗ್ತೈತೆ. ನೀವು ನೀರು ನೋಡಿ ಎಷ್ಟು ಪ್ಯೂರ್ ಆಗೈತೆ. ಇಲ್ಲಿ ಒಂದು ಮೀನು ಕೂಡ ಇಲ್ಲ, ಫುಲ್ಲು ಕ್ಲೀನಾಗೈತೆ ಬ್ರಿಡ್ಜ್ ನೋಡಿ.
ಅಷ್ಟೇ, ಇವಾಗ ಇಲ್ಲಿಂದ ಮುಂದೆ ಹೋಗ್ತೀವಿ ಕುದುರೆಮುಖಗೆ. ನೋಡೋಣ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಇವಾಗ Kudremukha ಫಾರೆಸ್ಟ್ ಒಳಗಡೆ ನಿಲ್ಸಿದೀವಿ ಗಾಡಿ. ಇಲ್ಲೇ ಬ್ರಿಡ್ಜ್ ಇತ್ತು ಒಂದು, ಬ್ರಿಡ್ಜ್ ಹತ್ರ ನಿಲ್ಸಿದೀವಿ ಎಲ್ಲ ಗಾಡಿ. ನೀರಿಲ್ಲ ಇವಾಗ ಅಷ್ಟೊಂದು.
ಇಲ್ಲ ಮಳೆಗಾಲದಾಗ ಒಳ್ಳೆ ಇರುತ್ತೆ ಇಲ್ಲಿ. ನಮ್ಮ ಈಚೆ ಊರ್ ಕಡೆ ಬಂದ್ ಬರ್ಕಂದ್ರೆ ಇದೇ ರೂಟ್ ಮೇಲೆ ಬರ್ಕ ಮಳೆ ಸ್ಟಾರ್ಟ್ ಆಗುತ್ತೆ ಕರೆಕ್ಟ್ ಜೂನ್ ಜುಲೈ ಆ ಟೈಮಿಗೆ ಬರ್ಬೇಕು.
ಅರೆ ಪ್ಯೂರ್ ಐತೆ ನೀರೆಲ್ಲ,
ಫಾರೆಸ್ಟ್ ಬಿಡುದಿಲ್ಲ ಅಲ್ಲ.
ಬರೀ ಕಲ್ಲಲ್ವಾ ಅದಕ್ಕೆ. ಅಲ್ಲಿ ಸಕ್ಕತ್ತಾಗೈತೆ, ಆದ್ರೆ ಬಿಡಲ್ಲ
ಇಲ್ಲಿ ಇದು ಎಂತ ಹೇಳ್ತಾರಲ್ಲ, ಇದಕ್ಕೆ ಪ್ರಾಣಿಗೆ ಬೇಸ್ ಇದ ಇದನ್ನ ಈ ನೀರು ಬತ್ತಿ ಹೋಯ್ತಂದ್ರೆ ಮತ್ತೆ ಪ್ರಾಣಿ ಎಲ್ಲ ಹೊಸದಲ್ಲ ಅಷ್ಟೇ.
ನೀರ್ ಕುಡಿಯಕ್ಕೆ. ಚಿಟ್ಟೆ ನೋಡಿ ಅಲ್ಲಿ,
ಹೆಂಗಿದೆ
white colour black blue mix
ಯಾರು ಮರ
ಎಲ್ಲ ಐತೆ. ನೀರು ಹರಿತೈತಲ್ಲ ಇದಕ್ಕೆ.
ಯಾರು ಇಲ್ಲ.
ಗೈಸ್, ಕುದುರೆಮುಖದಲ್ಲಿ ಒಂದು ಊರು ಫುಲ್ಲು ಕಂಪ್ಲೀಟಾಗಿ ಕ್ಲೋಸ್ ಆಗಿದೆಯಲ್ಲ, ಅದೇ ಊರಿದು ನೋಡಿ.
ಹಾ
ಇವಾಗ ಎಲ್ಲ ಮನೆ ಏನಿದು ಬ್ಯಾಂಕಾ,
Bank, school, government quarters, ಫ್ಯಾಕ್ಟ್ರಿ ವರ್ಕರ್ಸ್ ಎಲ್ಲ ಮೊದ್ಲು ಇದ್ರಲ್ಲ.
bank, school, ಮನೆ, ಎಷ್ಟೊಂದು ಮನೆಗಳೈತೆ, ಎಲ್ಲ ಫುಲ್ ಕ್ಲೋಸು. ಏನ್ ಕಣ ಇದು ಕ್ಲೋಸ್ ಮಾಡ್ರದ?
ಅದು ಮೊದಲು ಮೈನಿಂಗ್ ಇದ್ದಿತ್ತು ಗೊತ್ತಾ, ಯಾವ್ದು ಅದ್ರದ್ದು ಕಬ್ಬಿಣದ ಅದ್ರದ್ದು.
ಹಾ
ಅದು ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ ಆಯ್ತು ಆ ಕಾಲದಲ್ಲ.
ಹಾ
ಕಡಿಕೆ ಈ ನೆಕ್ಸ್ಟ್ ನೆಕ್ಸ್ಟ್ ಈ ಗೌರ್ಮೆಂಟ್ ನಮ್ದೆಲ್ಲ ಇದಾದ್ಮೇಲೆ ಇಂಪ್ರೂವ್ ಆದ್ಮೇಲೆ ಈ ನ್ಯಾಷನಲ್ ಫಾರೆಸ್ಟ್ ಅಂತ ಒಂದು ಇರುತ್ತಲ್ಲ, ಫಾರೆಸ್ಟಿಗೆ ರಕ್ಷಣಾ.
ಹಾ ಹಾ
ನಾನಲ್ಲ. ಅದರಲ್ಲಿ ಇದಕ್ಕೆ ಅಂತ ಕಬ್ಬಿಣದ ಮತ್ತೆ ಮೈನಿಂಗ್ ಜಾಸ್ತಿ ಆದ್ರೆ ನೇಚರಿಗೆ ತೊಂದರೆ ಆಗ್ತಾ ಈ Kudremukha ಫಾರೆಸ್ಟಿಗೆ ಭಯಂಕರ ಪ್ರಾಬ್ಲಮ್ ಅಂತ ಹೇಳಿ ಹೈಯೆಸ್ಟ್ ಸ್ಟೇ ಬಂತು.
ಹಾ ಹಾ
ಅಷ್ಟೊತ್ತಿಗೆ ಇಮಿಡಿಯೇಟ್ ಸ್ಟಾಪ್ ಮಾಡಿಬಿಟ್ರೆ ಎಲ್ಲದನ್ನು ಪೂರ್ತಿ.
ಹಾ
ಇಲ್ಲಿ ಜನರಿಗೆಲ್ಲ ಇಮಿಡಿಯೇಟ್ ಊರು ಖಾಲಿ ಮಾಡಿಸಿ ಇಲ್ಲಿ ಮತ್ತೆ ಯಾವುದು ಕೈಗಾರಿಕಾ ಅಂತ ಇತ್ತಲ್ಲ ಅಂತದ ಕಾಮಗಾರಿ ಏನು ಮಾಡಂಗಿಲ್ಲ, ಮೈನಿಂಗ್ ಮಾಡಂಗಿಲ್ಲ ಅಂತ.
ಹ್ಮ್ ಹ್ಮ್ ಮೈನಿಂಗ್ ಮಾಡಂಗಿಲ್ಲ ಅಂತ.
ಇವಾಗ್ಲೂ ಹೇಳ್ತಾರಪ್ಪ ಎಂತ ಆ ಟೈಮಲ್ಲಿ ಯಾರೆಲ್ಲ ವರ್ಕರ್ಸ್ ಇದ್ರು ಇವಾಗ್ಲೂ ಅವ್ರಿಗೆ ಎಂತ ಸ್ಯಾಲ್ರಿನೋ ಪೆನ್ಷನ್ ಏನೋ ಬರ್ತಾ ಇದೆ ಕಂಟಿನ್ಯೂ ಆಗಿ.
ಹ್ಮ್
ನಾವು ಬ್ಲಾಗಲ್ಲಿ ಕಂಡದ್ದೆ, ನನ್ಗೂ ಅಷ್ಟು ಗೊತ್ತಿಲ್ಲ ಈಗ.
ನಾನು ರೀಸೆಂಟ್ ಆಗಿ ನೋಡಿದ್ದು ಅದು ಏನು, ಕುದುರೆಮುಖದಲ್ಲಿ ಒಂದು ಊರ್ ಫುಲ್ಲು ಕ್ಲೋಸ್ ಆಗ್ಬಿಟ್ಟೈತೆ, ಓಪನ್ನೇ ಇಲ್ಲ, ಯಾರು ಇರೋದು ಇಲ್ಲ ಇಲ್ಲಿ, ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ.
ಮೊದಲು ಮೊದಲು ಹೇಳ್ತಾರಲ್ಲ ಅದೇನೋ ಹೈಯೆಸ್ಟ್ ರೆವಿನ್ಯೂ ಕ್ರಿಯೇಟ್ ಆಗ್ತಿದೆ ಏರಿಯಾ ಅಂತ ಹೇಳ್ತಾರಪ್ಪ ಅಲ್ಲ.
ಇಲ್ಲಿ ಮನೆ. ಇಲ್ಲಿ ನೋಡಿ ಎಮ್ಮೆ ಮುಖ
ಈಗ ಸೆಕ್ಟರ್ ಕ್ವಾರ್ಟರ್ ನಂಬರ್ ನೋಡು, ಕ್ವಾರ್ಟರ್ಸ್ ನಂಬರ್.
ಇಲ್ಲಿ.
ಕಣ ದಾನಗರ ಏ ಅಣ್ಣ ಚಿರತೆ ಗಿರ್ತೆ ಇರ್ತಿತ್ತಣ್ಣ ಒಳಗೆ, ಅದೊಂದು ಒಕ್ಕೊಂಡಿರುತ್ತವಲ್ಲ, ಅದೊಂದು ಮೇನ್. ಈ ತರ ಐತೆ, ಈ ತರ ಒಳ್ಳೆ ಚಿಪ್ಪು ಚಿಪ್ಪಡಿಸಿ ಹಾಕಿದ್ದೀಗ.
ಚಿರತೆ ಹೊರಗೆ ಇದ್ರು ಬಿಡುದಿಲ್ಲ ನಮಗೆ.
ಕ್ಯಾಲೆಂಡರ್ ಎಂತ
ರೂಮಲ್ಲಿ ಚಿರತೆ ಮಲ್ಕೊಂಡಿದ್ರೆ ಕಷ್ಟ.
ಏ, ಯಾರು ತಂದು ಹಾಕದ್ದು?
ಅದು ಇಷ್ಟು ನೀಟಾಗಿ ಇಕ್ಕಲ್ಲ ಚಿರತೆ ಆದ್ರೆ, ಯಾರೋ ತಗೊಬಂದು ಇಕ್ಕಿರೋದು ಅದು.
ಅದೇ ಅದೇ.
ನೋಡಿ ರೂಮ್ಗಳು. ಇದು ರೀಸೆಂಟಾಗಿ ಯಾರನ್ನ ಬಂದು ಹಾಕಿರ್ತಾರೆ ಇಲ್ಲಿ.
10 ಇಯರ್ಸ್ ಆಯ್ತು ಮಗ, 10 ವರ್ಷ ಆಯ್ತಲ್ಲ.
ಇದು ಕ್ಲೋಸ್ ಆಗಿ 10 ವರ್ಷ ಆಯ್ತು.
ಅಲ್ಲ, ಹಾಗೆ ಅದಕ್ಕೆ ಮುಂಚೆ ಕ್ಲೋಸ್ ಆಯ್ತು. ಬಟ್ ಜನವಾಸ ಇದ್ದಿತ್ತು, ನೋಟಿಸ್ ಪೀರಿಯಡ್ ಇತ್ತು ಅದಕ್ಕೆ.
ಕೆಲವು ಸ್ವಲ್ಪ ವರ್ಷ ಇದ್ದಿದ್ರು ಕ್ಲೋಸ್ ಆದ್ಮೇಲೆ.
ಬಟ್ ಲಾಸ್ಟ್ ಲಾಸ್ಟಿಗೆ ಬೇಸಿಕ್ ಫೆಸಿಲಿಟಿ ಅಂತ ಇಲ್ಲ ಅಲ್ಲ.
ಇಲ್ಲಿ ಏನು ಅಂಗಡಿನೂ ಇಲ್ಲ, ಏನೂ ಇಲ್ಲ, ಹೆಂಗಿರ್ತಾರೆ?
ಏನಿಲ್ಲ, ಅದೇ ವಿಷಯ ಹೇಳ್ತಾರೆ. ಕೆಲವರು ತಿರ್ಕೊಂಡು ಹೋಗ್ಬೇಡ, ಇಲ್ಲಿ ಗುಯಿ ಅಂತ ಮಾತ್ರ ಹೋಗ್ತಾರೆ, ಏನು ತೊಂದರೆ ಇಲ್ಲ.
ಇಲ್ಲಿಗೆಲ್ಲ ಅಲೋ ಇಲ್ಲ, ಆದರೂ ಬಂದಿದ್ದೀವಿ ನಾವು. ನೋಡ್ಕೊಂಡು ಹೋಗ್ಬಿಡೋಣ ಬೇಗ ಅಂತ. ರಿಲೇಟಿವ್ ಮನೆಗೆ ಹೋಗ್ತೀವಿ ಅಂತ ಹೇಳಿ ಬಂದಿರೋದಿಲ್ಲಿ,
ಬರೀ ಇಂಥದೆಯಾ?
ಅದಕ್ಕೆ ಬೇಗ ಹೊರಡ್ಬಿಡೋಣ ಅಂತ ಹೋಗ್ತಾ ಇದೀವಿ. ಸುಮ್ಮನೆ ನಮ್ಮಿಂದನೂ ಅವ್ರಿಗೆ ಪ್ರಾಬ್ಲಮ್ ಆಗೋದು ಬೇಡ, ಅವರಿಂದನೂ ನಮಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಕಾಡು ಪ್ರಾಣಿಗಳೆಲ್ಲ ಇರುತ್ತೆ, ಚಿರತೆ ಅದು ಇದು ಅಂತೆಲ್ಲ ಬಿಡಲ್ಲ ಇಲ್ಲಿ ಒಳಗಡೆ. ಚಿರತೆಗಳನ್ನೆಲ್ಲ ರಿಲೀಸ್ ಮಾಡಿದಾರಂತೆ ಇಲ್ಲಿ ಬಂದು ಮೊನ್ನೆ. ನೋಡಿ, ಹೌದು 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 ಅಂತೈತೆ. ಅದಕ್ಕೆ ಸುಮ್ಮನೆ ಏನಕ್ಕೆ ಅಂತ ಹೋಗ್ತಾ ಇದೀವಿ. ಒಂದಕ್ಕೂ ಮೂಗ್ದಾರ ಇಲ್ಲ, ಸಾಕಿರೋದಲ್ಲ ಇದು, ಕಾಡೊಳಗಡೆ ಬೆಳೆದಿರೋದು ಇವೆಲ್ಲ. ಫುಲ್ಲು ಸಿಟಿನೇ ಕ್ಲೋಸ್ ಆಗೈತೆ. ಇದೆಲ್ಲ ಮುಂಚೆ ಊರಾಗಿತ್ತು. ಎಲ್ಲೊಂದು ಮನೆ ಐತೆ ನೋಡಿ.
ಕ್ವಾರ್ಟರ್ಸ್ ಅನ್ಸುತ್ತಿದ್ದು.
ಹಾಂ ಹಾಂ,
ಎಷ್ಟು ಜನ ಇದ್ರೇನೆ, ಎಲ್ಲಿ ಹೋದ್ರೇನೆ ಅಲ್ಲಲ್ಲ.
ಆರೋಗ್ಯ ಕೇಂದ್ರ
ಕೆನರಾ ಬ್ಯಾಂಕ್.
Bank, MNC bank.
<laughs>
ಹ್ಞೂ,
ದೇವಸ್ಥಾನ ತರ ಇದೆ.
ಯಾಕೆ ಚಿರತೆ ಬಂತ? ಆ ಬೆಟ್ಟ ಎಲ್ಲ ಮಳೆಗಾಲದಲ್ಲಿ ಫುಲ್ ಗ್ರೀನ್ ಗ್ರೀನ್ ಕಾಣಿಸುತ್ತಲ್ಲ.
ಫುಲ್ ಗ್ರೀನ್ ಇರುತ್ತೆ, ಬಿಸಿಲೇ ಇರಲ್ಲ.
ಈಗ ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನದಿ ಹತ್ರ ಸ್ನಾನ ಮಾಡ್ಕೊಳ್ಳೋಣ ಅಂತ. ನೀರು ನೋಡಿ ಎಷ್ಟು ಪ್ಯೂರ್ ಆಗೈತೆ. ಇವಾಗ ಇಲ್ಲಿ ಸ್ನಾನ ಮಾಡಿಕೊಂಡು ಬೇರೆ ಕಡೆ ಹೋಗ್ಬೇಕು. ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.
ತೇಲ್ಕೊಂಡು ಹೋಗ್ತಿದ್ದಾವೆ ಬಾಡಿ. ಪವನ ಔಟ್, ಮನೋಜ್ ಔಟ್.
ನನ್ ಜೊತೆ ಬಂತ ಬರ್ತೀರಾ?
ಆಯ್ತಾಯ್ತು, ಇಬ್ರು ಔಟ್, ಇಬ್ರು ಔಟ್, ಇನ್ನು ಮೂರು ಜನ. ಕರುಣಣ್ಣ ಔಟ್. ಇವರು ದರ್ಶನ್ ಅಣ್ಣ ವಿನ್ನರ್.
ಮುಂದಿನ ವಿಡಿಯೋ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೆಕ್ಸ್ಟು ಸೋರ್ಮನೆ ಫಾಲ್ಸು ಮತ್ತು ಟೀ ಎಸ್ಟೇಟು, ಆಮೇಲೆ ಇನ್ನೊಂದು ಜಾತ್ರೆ ಇದೆ, ಕಳಸ ಜಾತ್ರೆ. ಈ ಮೂರು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.